ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಹೃದಯ ಸಾಮ್ರಾಟ್ ಎಪಿಸೋಡ್ ನೈಂಟಿ ಏಯ್ಟ್. ತಪ್ಪದೆ ನಿಮ್ಮ ಕಥೆಯನ್ನು ಕತೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಳ್ಳೋದು ಮರಿಬೇಡಿ. ಅವಳು ಆವಾಜ್ ಹಾಕಿದ್ದೆ ತೆಪ್ಪಗೆ ಫೋನ್ ಜೋಬಿಗಿಳಿಸಿ ಮತ್ತೆ ಕೆಳಗಿಳಿದು ಬಂದ ಸಾಮ್ರಾಟ್. ಸಿಗರೇಟ್ ಪ್ಲೀಸ್, ನತಾಲಿಯ ಪಕ್ಕವೇ ಬಂದು ನಿಂತು ಕೇಳಿದ್ದ. ಅವನಿಗೆ ಇರುವುದೊಂದೇ cigarette. I am so sorry ಎಂದು ಸಿಗರೇಟ್ ಪ್ಯಾಕ್ ತೆಗೆದು ಲೈಟರ್ ಹಿಡಿದು ಹೊತ್ತಿಸುವ ಮುನ್ನವೇ ಅವಳಿಂದ ಕಿತ್ತುಕೊಂಡು ದೂರ ನಡೆದ ಸಾಮ್ರಾಟ್. ವಿಜಯ್, ಇರೋದು ಇದೊಂದೇ, ಪ್ಲೀಸ್ ಕೊಟ್ಬಿಡು ನನಗೆ, ಇಲ್ಲಾಂದರೆ ನಾನೇನು ಮಾಡ್ತೀನಿ ನನಗೆ ಗೊತ್ತಿಲ್ಲ. ಅವಳ ಮಾತು ತಲೆಗೆ ಹಾಕಿಕೊಳ್ಳದೆ ದೂರ ಹೋಗಿ ಸಿಗರೇಟ್ ಸೇರ್ತಿದ್ದ. ಅಜಯ್ ಮೊಬೈಲ್ನಲ್ಲಿ ಹೆಂಡತಿಯನ್ನು ಕನ್ಸ್ ಕನ್ವಿನ್ಸ್ ಮಾಡೋದ್ರಲ್ಲಿ ತೊಡಗಿದ್ದ. ವಿಜಯ್ ಅವಳ ಮಾತು ಕೇಳದೆ ಅತ್ತ ಹೋಗ್ತಿದ್ದಂತೆ ತನ್ನ ಗಾಡಿ ಶುರು ಮಾಡಿ ಇಬ್ಬರಿಗೂ ಹೇಳದೆ ಬಿರುಗಾಳಿಯಂತೆ ಹೋಗ್ಬಿಟ್ಲು. ಅವಳು ಹೋದದ್ದನ್ನೇ ವಿಚಿತ್ರವಾಗಿ ನೋಡುತ್ತಾ ನಿಂತವನು ಎಚ್ಚೆತ್ತು ಅಜಯ್ ಬಳಿ ನಡೆದ. ಇವಳಿಗೇನಾಯ್ತು, ಇದ್ದಕ್ಕಿದ್ದಂತೆ ಹೀಗಾಗ್ತಿ ಹೋಗ್ತಿದ್ದಾಳಲ್ಲ, ಒಂದು ಸಿಗರೇಟ್ಗೆ ಇಷ್ಟೊಂದು ಕೋಪನ? ನಾನ್ಯಾವತ್ತೂ ಅವಳನ್ನು ಹೀಗೆ ನೋಡಿರಲಿಲ್ಲ. ವಿಜಯ್ ಮಾತಿಗೆ, ಇಂತಹ ಸಿಲ್ಲಿ ವಿಷಯಕ್ಕೆ ಅವಳು ಕೋಪ ಮಾಡ್ಕೊಳ್ಳಲ್ಲ ಕಣೋ, ಹೇಳೋಕ್ಕಾಗಲ್ಲ, ಅದೊಂದು ಮೆಂಟಲ್ ಗಿರಾಕಿ ಅಲ್ವಾ, ಒಮ್ಮೊಮ್ಮೆ ಹಿಂಗೂ ಆಡ್ತಾಳೆ, ಅದರಲ್ಲಿ ಆಶ್ಚರ್ಯ ಇಲ್ಲ ಬಿಡು. ಬಾ, ನನ್ನ ಡ್ರಾಪ್ ಮಾಡಿ ನೀನು ಮನೆಗೆ ಹೋಗು, ಅವಳ ಬಗ್ಗೆ ಕ್ಲಾರಿಟಿ ನೀಡಿದ ಅಜಯ್. ತಲೆಯಾಡಿಸಿದ ವಿಜಯ್ ಯೋಚನೆಯಲ್ಲಿಯೇ ಇದ್ದ. ಇಷ್ಟೊಂದು ಸೀರಿಯಸ್ ಫೇಸ್ ಯಾಕೆ? ಹಿಂದೆ ಮೊದಲೇನೋ ಅಷ್ಟೊಂದು ಕೋಪ ಕಾಣಿಸಿದ್ದು ಅವಳ ಮುಖದಲ್ಲಿ. ಯಾವುದಾದ್ರೂ ದೆವ್ವ ಹಿಡಿತಾ ಏನು ಕತೆ? ಮೌನ ಉರಿ ಮುರಿದು ಮಾತನಾಡಿದ ವಿಜಯ್. ದೆವ್ವಕ್ಕೂ ಬೇಕಾದರೆ ತಲೆನೋವು ಬರ್ಸಿ ಕೈಕಾಲು ಮುರಿದು ಕಳಿಸೋ ಪೀಸ್ ಇದು, ಇದಕ್ಕೆ ದೆವ್ವ ಹಿಡಿಯುತ್ತಾ? ನೀನು ಯೋಚನೆ ಮಾಡಬೇಡ, ನಡಿ ಹೋಗೋಣ. ಅಜಯ್ ಮಾತಿಗೆ ಇಬ್ಬರು ನಗುತ್ತಲೇ ಹೊರಟದ್ದು. ಒಂದೆರಡು ಕಿಲೋಮೀಟರ್ ದೂರ ಹೋಗಿದ್ರಷ್ಟೆ. ಅಷ್ಟರಲ್ಲಿ ಅಲ್ಲಿಂದ ಅವಳ ಕಾರು ನಿಂತಿದ್ದದ್ದು ಆಗ ತಾನೇ ಹೋಗಿದ್ದು ಕಾಣಿಸ್ತು. ಇವಳು ಹೋದ ಸ್ಪೀಡ್ಗೆ ಇಷ್ಟೊತ್ತಿಗೆ ಮನೆ ಸೇರಿರ್ತಾಳೆ ಅಂದ್ಕೊಂಡಿದ್ದೆ, ಆದರೆ ಇಲ್ಲಿ ಯಾಕೆ ನಿಲ್ಲಿಸಿದ್ಲು? ವಿಚಿತ್ರವಾಗಿ ಆಡ್ತಾಳೆ, ಅಜಯ್ ಹೇಳಿದ್ದ. ಹೆಣ್ಮಕ್ಳಂದ್ರೆ ಇಷ್ಟೊತ್ತಲ್ಲಿ ಓಡಾಡೋಕ್ಕೂ ಹೆದರ್ತಾರೆ, ಆದರೆ ಈ ನತಾಲಿಯಾ ನಮ್ಮಂಥವ್ರನ್ನೇ ಬೇಕಾದರೂ ಹೆದರಿಸ್ಬಿಡ್ತಾಳೆ. ನಿಜ ಕಣೋ ವಿಜಿ, ಇಬ್ಬರು ಮಾತನಾಡುತ್ತಲೇ ಅಜಯ್ ಮನೆ ಬಳಿ ಬಂದಿದ್ರು. ಅವನು ಇಳಿದು ಹೋದ ನಂತರ ಅಲ್ಲಿಂದ ಸ್ವಲ್ಪ ಮುಂದೆ ಬಂದವನು ಸುದರ್ಶನ್ಗೆ ಕರೆ ಮಾಡಿದ್ದ. ಹಲೋ, ನಿದ್ರೆ ಕಣ್ಣಲ್ಲೇ ಫೋನ್ ರಿಸೀವ್ ಮಾಡಿದನವನು. ಹಲೋ ಸುದಿ, ನಾನು ಕಣೋ ವಿಜಯ್ ಸಾಮ್ರಾಟ್ ಮಾತಾಡ್ತಾ ಇರೋದು. ಇವಾಗ ಸರಿಯಾಗಿ ಕಣ್ಬಿಟ್ಟವನು ಖುಷಿಯಲ್ಲೇ ಮಾತು ಶುರು ಮಾಡಿದ್ದ. ಹೇಳು ವಿಜಯ್, ಹೇಗಿದ್ಯಾ? ನಾನು ಬಿಡು ಚೆನ್ನಾಗಿದ್ದೀನಿ. ನಮ್ಮ ಆಕಾಶ್ ಅಲ್ಲಿಯೇ ಇದ್ದಾನಂತಲ್ಲ, ನಂಗೆ ಒಂದು ಮಾತು ಕೂಡ ತಿಳಿಸ್ಲಿಲ್ವಲ್ಲೋ ನೀವೆಲ್ಲ, ಅದೆಂಥ ಫ್ರೆಂಡ್ಸು? ಬೇಸರಿಸಿದ ಸಾಮ್ರಾಟ್. ಇಲ್ವೋ, ನಿಮ್ಮ ನಡುವೆ ನಡೆದದ್ದೆಲ್ಲ ಹೇಳಿದ್ರು, ಸೊ ಹಾಗಿದ್ಮೇಲೆ ನಾವೇ ಹೇಳಿ ಅವರ ಪ್ಲಾನ್ ಯಾಕೆ ಹಾಳು ಮಾಡೋದು ಅಂತ ಸುಮ್ಮನಾಗಿದ್ದು. ನಮಗೂ ಗೆಳೆಯರು ಸಂತೋಷವಾಗಿರಲಿ ಅನ್ನೋದೇ ಮುಖ್ಯ ಅಲ್ವಾ? ಸರಿ ಬಿಡಪ್ಪ, ನೀವು ನೀವು ಆನ್ಸರ್ ರೆಡಿ ಇಟ್ಕೊಂಡಿರ್ತೀರಾ? ನಾಳೆ ನಾನು ನನ್ನ ಹೆಂಡತಿ ಬರ್ತಾ ಇದ್ದೀವಿ, ಆಚೆ ಹೋಗಬೇಡ, ಮನೆಯಲ್ಲೇ ಇರು. ಅವ್ರಿಗೆ ಎರಡು ಕೊಟ್ಟು ಎಳ್ಕೊಂಡು ಬರ್ತೀನಿ. ಸಾಮ್ರಾಟ್ ಮಾತಿಗೆ, ನಾಳೆ ಬರ್ತೀಯಾ? ಬೇಡ ಕಣೋ, ಇನ್ನೆರಡು ದಿನ ಇದೆ ಲಹರಿ ಎಕ್ಸಾಮ್, ಅದನ್ನು ಮುಗಿಸಿ ಅವರೇ ಬರ್ತಾರೆ. ಇವತ್ತು ಆಕಾಶ್ ಹೊರಟಿದ್ದ, ಅವಳ ಎಕ್ಸಾಮ್ ಇದ್ದ ಕಾರಣವೇ ಬಂದಿಲ್ಲ. ನೀನು ಬರೋದೇನು ಬೇಡ, ಅವನೇ ಬರ್ತಾನೆ. ಅವನ ಜೊತೆಗೆ ಬೇಕಾದರೆ ನಾವು ಬರ್ತೀವಿ. ಪಾಪ ನೀನು ಹೊಡೆಯುವಾಗ ಬಿಡಿಸ್ಕೊಳ್ಬೇಕಲ್ಲ ಹೇಳಿ ನಕ್ಕ ಸುದರ್ಶನ್. ಹೋ ಹೋ, ಈ ಡ್ರಾಮಾ ಬೇರೆ ಇದೆ ಅನ್ನು. ಇಲ್ಲ, ಇವತ್ತು ಪಂಚಮಿ ಜೊತೆಗೆ ಅವನು ಜಗಳ ಮಾಡಿಕೊಂಡು ಹೋಗಿ ಮತ್ತೆ ವಾಪಸ್ ಬಂದು ಹೇಳ್ದ, ಪ್ರಿನ್ಸಿಪಾಲ್ ಕಳಿಸ್ಲಿಲ್ಲವೆಂದು, ಇನ್ನೆರಡು ದಿನದಲ್ಲಿ ಅವಳ ಎಕ್ಸಾಮ್ ಮುಗಿಯುವುದೆಂದು. ಸುಮ್ಮನೆ ಯಾಕೆ ಆ ಮಗು ಎಕ್ಸಾಮ್ ಹಾಳು ಮಾಡೋದು? ಓಕೆ ಕಣೋ, thanks. ನಿನಗೆ ಮೊದಲೇ ಕಾಲ್ ಮಾಡಿದ್ದು ಒಳ್ಳೇದಾಯಿತು. ಮರೆಯದೇ ಬನ್ನಿ ನೀವು ಕೂಡ. ಎಲ್ಲರೂ ಆರ್ಟಿಕಲ್ಶಿಪ್ ಮುಗಿದಾಗ ಒಮ್ಮೆ ಪಾರ್ಟೀಲಿ ಮೀಟ್ ಮಾಡಿದ್ದು, ನಂತರ ಇಲ್ಲವೇ ಇಲ್ಲ. ಇವಾಗ ಎಲ್ಲರೂ ಹೇಗಿದ್ದೀರಾ ನೋಡಬೇಕು. ಖಂಡಿತ ಬರ್ತೀವಿ, thank you. ಕೈಕಾಲು ಕಟ್ಟಿದ್ರೂ ಇನ್ನೂ ಎಚ್ಚರವಾಗಿರಲಿಲ್ಲ ಕ್ಷಿತ್ಗೆ. ಅವನ ಮುಂದೆ ಚೇರೆಳೆದು ಕುಳಿತಿದ್ದವಳು ಅಲ್ಲಿಯೇ ಬಿದ್ದಿದ್ದ ಕಟ್ಟಿಗೆ ಹಿಡ್ಕೊಂಡು ಅವನ ಮುಖವೆತ್ತಲು ಹೋದವಳು ನಿದ್ರೆಯಲ್ಲಿದ್ದಿದ್ರಿಂದ ಸಾಧ್ಯವಾಗದೆ ಅದೇ ಕಟ್ಟಿಗೆಯಲ್ಲಿ ಬೆನ್ನಿಗೊಂದು ಕೊಟ್ಟು ಎಚ್ಚರಿಸುವ ಪ್ರಯತ್ನ ಮಾಡಿದ್ಲು. ಅವಳು ನೀಡಿದ ಒಂದು ಏಟ್ಗೇನೂ ಎಚ್ಚರವಾಗಲಿಲ್ಲ. ಕೆನ್ನೆಗೆಂದು ಕೊಟ್ ಕೆನ್ನೆಗೊಂದು ಕೊಟ್ಲು, ಆಗಲೂ ಎಚ್ಚರವಾಗಲಿಲ್ಲ. ಮೊಣಕಾಲಿನಿಂದ ಅವನ ಕಾಲಿಗೆ ಹಾಗೆ ಗುದ್ದಿ ನಂತರ ಕೈ ಮುಗಿದ್ಲು. ಕಾರಣ ಅವಳಿಗೂ ತಿಳಿಯಲಿಲ್ಲ ಅನ್ನೋದಕ್ಕಿಂತ ಅದನ್ನು ಯೋಚಿಸ್ಲಿಲ್ಲ. ಅವಳು ತಿವಿದು ಎಚ್ಚರಿಸುವ ಪರಿಗೆ ಎಚ್ಚರವಾದವನು ಗಾಬರಿಯಾಗಿ ಸುತ್ತು ನೋಡಿ ಎದ್ದೇಳಲು ಆಗದೆ ಅಕ್ಕಪಕ್ಕ ನೋಡಿದಾಗಲೇ ಅರಿವಾದದ್ದು ತನ್ನನ್ನು ಯಾರೋ ಕಟ್ಟಿ ಹಾಕಿದ್ದಾರೆಂದು. ಎಷ್ಟೊತ್ತಾದರೂ ಮುಂದೆ ನೋಡದವನನ್ನ ಈ ಬಾರಿ ಕೋಲಿನಲ್ಲಿ ಅವನ ಮುಖ ತನ್ನತ್ತ ತಿರುಗಿಸಿಕೊಂಡಳು ಸ್ಟೈಲಾಗಿ. ಹೆಂಡತಿಯನ್ನ ನೋಡಿದವನ ಮುಖ ಬಿಸಿಲಿಗೆ ಅರಳಿದ ಸೂರ್ಯಕಾಂತಿ ಹೂವಿನಂತೆ ದೊಡ್ಡದಾಗಿ ಅರಳಿತು. ಇಷ್ಟೊಂದೆಲ್ಲ ಕಿಸಿಯೋ ಅವಶ್ಯಕತೆ ಇಲ್ಲ, ನೀನಿವಾಗ ಕಿಡ್ನಾಪ್ ಆಗಿದ್ಯಾ, ಮಾಡಿಸಿರೋದು ನಾನೇ, ಹಲ್ಲು ಕಚ್ಚಿ ನುಡಿದ್ಲು. ಅಲ್ಲ, ನಿಂಗೇನು ತಿಕ್ಲು ಹಿಡ್ದಿಲ್ಲ ತಾನೇ? ನನ್ನನ್ಯಾಕೆ ಕಿಡ್ನಾಪ್ ಮಾಡಿಸಿದ್ಯಾ? ನಾನು ನಿನ್ನ ಗಂಡ, ಆಶ್ಚರ್ಯ ಕೋಪ ಮಿಶ್ರಿತ ಸ್ವರದಲ್ಲಿ ಹೇಳಿದ್ದವನು. ಗಂಡ ಹಾಗಂದ್ರೆ ಏನಂತನಾದ್ರೂ ನಿಂಗೆ ಅರಿವಿದ್ಯಾ ಮಿಸ್ಟರ್ ಕ್ಷಿತಿಜ್? ನಾನು ನಿನ್ನ ಹೆಂಡತಿ ಅನ್ನೋ ಮಾತ್ರಕ್ಕೆ ಇಡೀ ರಾತ್ರಿ ನನ್ನನ್ನು ಕಟ್ಟಿ ಹಾಕಿದ್ಯಲ್ಲ, ಮನುಷ್ಯತ್ವ ಅನ್ನೋದಾದ್ರೂ ಇತ್ತ ಹಾಗ? ಇಲ್ಲ, ಸತ್ತು ಹೋಗಿತ್ತ? ಒಬ್ರಿಗೆ ನೋವಲ್ಲಿ ನರಳಿಸಿ ಅದೆಷ್ಟು ಆರಾಮಾಗಿ ನಿದ್ರೆ ಮಾಡಿದೆ ಅಲ್ವಾ ನೀನು? ಹುಡ್ಗ ಏನು ಬೇಕಾದರೂ ಮಾಡ್ತಾನೆ, ಹುಡುಗಿ ಕೈಲಿ ಆಗೋಲ್ಲ ಅಂತ ತಿಳ್ಕೊಂಡು ನೀವು ಮಾಡಿದ್ದಕ್ಕೆಲ್ಲ ಎಸ್ ಎಸ್ ಅಂದ್ಕೊಂಡು ಎಲ್ಲಿವರೆಗೂ ತಾಳ್ಮೆಯಿಂದ ಇರ್ತಾರೋ ಹೆಣ್ಮಕ್ಳು ಅಲ್ಲಿವರೆಗೆ ನಿಮ್ಮಂಥ ಗಂಡಸರು ನಮ್ಮನ್ನು ಅಡಿಯಾಳ್ ಮಾಡ್ಕೊಂಡೇ ಇರ್ತೀರ. ಭೀಮ ಗದೆಯನ್ನು ಹೆಗಲ ಮೇಲೆ ಇಟ್ಟುಕೊಂಡು ದುರ್ಯೋಧನನಿಗೆ ಸವಾಲು ಹಾಕುವಾಗ ಹೇಳುವಂಥ ದೃಶ್ಯ ನೋಡ್ದಂತಿತ್ತು.
ಬೆರಳ ಕಡ್ಡಿಯಂತ ಕಟ್ಟಿಗೆ ಹೆಗಲ ಮೇಲಿಟ್ಟುಕೊಂಡು ಡೈಲಾಗ್ ಹೊಡೆದ ಆತ್ಮೀಯ ಸ್ಟೈಲ್ ನೋಡಿ ಬೆಪ್ಪನಂತೆ ಕುಳಿತವನು ಎಚ್ಚೆತ್ತು, ಹಲೋ ಮೇಡಮ್, ಹೆಚ್ಚು ಡೈಲಾಗ್ ಬಿಡಬೇಡ, ನಾವೇನು ನಿಮ್ಮನ್ನು ಅಡಿಯಾಳ್ ಮಾಡ್ಕೊಂಡಿಲ್ಲ, ಏನೋ ಒಂದಿನ ಅಚಾತುರ್ಯವಾಯಿತು ಅಷ್ಟೇ, ಅದಕ್ಕೆ ಗಂಡಸರೇ ಹೀಗೆ ಅನ್ನೋ ಸರ್ಟಿಫಿಕೇಟ್ ಕೊಟ್ಟರೆ ನಮ್ಮಂಥ ಒಳ್ಳೆ ಮನಸ್ಸಿನ ಗಂಡ್ಮಕ್ಳು ಅದನ್ನು ಸ್ವೀಕಾರ ಮಾಡೋಲ್ಲ, ಮೂತಿ ತಿರುವಿ ಹೇಳಿದ್ದ. ನೀನು ಒಪ್ಕೊಳ್ಳೇಬೇಕು ಅಂತ ಯಾವ ಕಿತ್ತೋದವಳು ಹೇಳಿದ್ದು? ನಾನು ನನಗಾದ ಅನ್ಯಾಯಕ್ಕೆ ನ್ಯಾಯ ಪಡ್ಕೋತಾ ಇದ್ದೀನಿ ಅಷ್ಟೇ. ಲೇ ಲೇ ಸಾಕು, ತಾವೇನು ದೊಡ್ಡ ಪೂಲಂದೇವಿ ರೇಂಜ್ನಲ್ಲಿ ಆಡಬೇಡಿ. ನೀನು ಹೀಗೆ ಹಗುರವಾಗಿ ಮಾತಾಡ್ತಿದ್ರೆ ಮತ್ತಷ್ಟು ಹೆಚ್ಚಾಗುತ್ತೆ. ನಿನ್ನನ್ನು ಕಿಡ್ನಾಪ್ ಮಾಡಿ ಕೂಡಿ ಹಾಕಿದ ಮೇಲೂ ನನ್ನ ಪವರ್ ಬಗ್ಗೆ ಅರ್ಥವಾಗಿಲ್ಲ ಅಂದರೆ ನಿನಗೆ ನನ್ನ ಬಗ್ಗೆ ಇನ್ನೂ ಸರಿಯಾಗಿ ಗೊತ್ತಿಲ್ಲ ಅಂತ ಕಾಣಿಸತ್ತೆ. ಅವನ ಮೂತಿ ತಿವಿದ್ಲು. ಹೇ ಸಾಕಣೆ, ಮಾಲಾಶ್ರೀ ರೇಂಜ್ನಲ್ಲಿ ಬಿಲ್ಡಪ್ ಕೊಡಬೇಡ. ಇಷ್ಟೆಲ್ಲ ನೀನು ಮಾಡಿರೋದಲ್ಲ, ಹೇಳಿ ಮಾಡಿಸಿರೋದಂತ ಗೊತ್ತು. ಕ್ಷಿತ್ ಮಾತಿಗೆ, ಇಷ್ಟೆಲ್ಲ ಮಾತಾಡ್ತೀಯಾ, ಅಟ್ಲೀಸ್ಟ್ ನಾನು ಮಾಡಿದ್ದು ತಪ್ಪು ಅಂತಲೂ ಕ್ಷಮೆ ಕೇಳಿದೆ. ನೀನ್ಯಾವ ಸೀಮೆ ಗಂಡ, ನೀನ್ಯಾವ ಸೀಮೆ ಹೆಂಡ್ತಿ, ಗಂಡನನ್ನೇ ಕಿಡ್ನಾಪ್ ಮಾಡಿಸಿದ್ಯಾ ಅಂದರೆ? ಒಂದೆರಡು ಮಾಲಾಶ್ರೀ ಅಕ್ಕನ ಫಿಲಮ್ ನೋಡಿ ಡೈಲಾಗ್ ಹೊಡೆದ ತಕ್ಷಣ ಅವರಂತೆ ಆಗಲು ಸಾಧ್ಯವಿಲ್ಲ, ಅದನ್ನು ನೆನ್ಪಿಟ್ಕೋ ಅಣಕವಾಡಿದ ಅವಳನ್ನು. ಬೇಡ ಕ್ಷೇತ್, ನಿಜವಾಗ್ಲೂ ಹೆಚ್ಚು ಮಾತಾಡಿದ್ರೆ ನಾನು ಅದೇನು ಮಾಡ್ತೀನಂತ ನನಗೆ ಗೊತ್ತಿಲ್ಲ. ಏನೇ ಮಾಡ್ತೀಯಾ? ಅಬ್ಬಬ್ಬ ಅಂದರೆ ನಂಗೆ ಊಟ ನೀರು ಕೊಡದೆ ಸತಾಯಿಸಬಹುದು ಅಷ್ಟೇ. ಹೌದೌದು, ಊಟ ನೀರು ಕೊಡದೆ ಸತಾಯಿಸುವುದಷ್ಟೇ ಅಲ್ಲ, ಅತ್ತೆ ಮಾವನಿಗೆ ನಿನ್ನ ಬಂಡವಾಳವನ್ನು ಬಯಲು ಮಾಡ್ತೀನಿ ಅಷ್ಟೇ. ಯಾಕೆ, ಮದುವೆ ಆದಾಗಿಂದ ಇಲ್ಲಿವರೆಗೆ ನೀಡಿದ ಅಷ್ಟು ಟಾರ್ಚರ್ನು ಹೇಳ್ತೀನಿ. ನಾನು ಯಾವಾಗಲೇ ಟಾರ್ಚರ್ ಕೊಟ್ಟೆ ನಿಂಗೆ? ಗೊಂದಲವಾಯಿತು ಕ್ಷಿತ್ಗೆ ಪಾಪ. ಯಾವಾಗಂದರೆ ನಂಗೇನು ಗೊತ್ತು, ನಿಂಗೆ ನೆನಪಿರಬೇಕು. ಈ ಆತ್ಮಿ ತಂಟೆಗೆ ಬಂದರೆ ಏನು ಬೇಕಾದರೂ ಮಾಡ್ತಾಳಂತ ತೋರಿಸ್ಕೊಡ್ತೀನಿ ಮಿಸ್ಟರ್ ಕ್ಷಿತ್. ನಾಳೆ ಮಧ್ಯಾಹ್ನದವರೆಗೂ ಹಗ್ಗ ಬಿಚ್ಚೋಲ್ಲ. ನೀರು ಊಟ ಇಲ್ಲದೆ ಇದ್ದರೂ ಮನುಷ್ಯ ಬದುಕ್ತಾನೆ, ಆದರೆ ತಿಂದಿರೋದು ಒಳಗಿಂದ ಹೊರಗಾಕೋದು ಇದೆಯಲ್ಲ, ಅದು ಮೇಯ್ನ್. ಅಯ್ಯೋ ಥೂ, ನಿನ್ನ ಮುಖಕ್ಕಿಷ್ಟು ಅದೆಂಥ ಡಬ್ಬಾ ಪ್ಲಾನ್ಗಳನ್ನು ಮಾಡ್ತೀಯ ಆತ್ಮಿ, ಸುಮ್ಮನೆ ಬಿಟ್ಬಿಡು. ಒಂದು ರಾತ್ರಿ ಪೂರ್ತಿ ನಾನು ಅಷ್ಟೇ ಕಷ್ಟಪಟ್ಟೆ ಅಂತ ಗೊತ್ತಾಗಬೇಕಲ್ಲ ಎಲ್ರಿಗೂ. ಅವರವರ ಬುಡಕ್ಕೆ ಬಂದಾಗಲೇ ಕಣಯ್ಯ ಬೆಂಕಿ ಬಿದ್ದಿರೋದು ಗೊತ್ತಾಗೋದು. ಅವನ ಕೆನ್ನೆ ತಟ್ಟಿದ್ಲು ಹಲ್ಲು ಕಚ್ಚುತ್ತ. ಸಾಮ್ರಾಟ್ ಮನೆ ತಲುಪಿದಾಗ ಎಲ್ಲರೂ ಮಲ್ಗೆ ಇದ್ರು. ಸರಿಯಾಗಿ ಇನ್ನೊಂದು ತಿಂಗಳಿಗೆ ಹೃದಯ ಆಸ್ಟ್ರೇಲಿಯಾ ಹೋಗ್ತಾಳೆ ಅಂದರೆ ಅಷ್ಟರಲ್ಲಿ ನಾನು ಬೇರೆ ಎಲ್ಲ ಕೆಲಸಗಳನ್ನು ಮುಗಿಸ್ಬೇಕು. ಇಲ್ಲಾಂದರೆ ಮಕ್ಕಳ ಕಡೆ ಗಮನ ಹರಿಸಲು ಸಾಧ್ಯವಾಗೋದಿಲ್ಲ. ಸರಿಯಾಗಿ ಒಂದು ತಿಂಗಳು ನಾನು ಈ ಕರ್ತವ್ಯ ನಿಭಾಯಿಸ್ತೀನ? ಮನೆ ಜವಾಬ್ದಾರಿ, ಆಫೀಸ್, ಕೇಸ್ ಅಂತ ನೋಡಿಕೊಂಡಷ್ಟು ಸುಲಭವಲ್ಲ ಮಕ್ಕಳನ್ನು ನಿ ಸಂಭಾಳಿಸೋದು. ಅದರ ಅರಿವಿದೆ ನನಗೆ. ನನಗೊಂದು ಅವಕಾಶ ಸಿಕ್ಕಾಗ ಅದನ್ನು ಹಿಂದೆ ತಳ್ಳೋ ಮೂರ್ಖತನ ನಾನು ಮಾಡೋಲ್ಲ.
ನತ ಸಮಸ್ಯೆ ಜೊತೆಗೆ ಅಪ್ಪ ಮತ್ತೆ ಮಾವನಿಗೆ ಸಮಾಧಾನಿಸಿ ಊರಿಗೆ ಕಳಿಸ್ಬೇಕು. ಎಲ್ಲವೂ ಇವಾಗ ಇದ್ದಾಗೆ ಇದ್ಬಿಡ್ಲಿ. ಮತ್ತೆ ಹೊಸ ಸಂಬಂಧಗಳ ನಡುವೆ ಬೆರೆಯಲು ಅವಳ ಮನ ಒಪ್ಪುವುದೋ ಇಲ್ವೋ ಅನ್ನೋದಕ್ಕಿಂತ ಅದರ ಮೇಲೆ ಆಕೆಗೆ ನಂಬಿಕೆ ಇಲ್ಲ. ಅಂದಮೇಲೆ ವೃಥಾ ಪ್ರಯತ್ನ ಪಡೋದೇಕೆ? ಇವರು ಆಕೆಯೇ ತಮ್ಮ ಮಗಳೆಂದು ನೋಡಿ ನೋಡಿ ಸಂಕಟ ಪಡೋದೇಕೆ? ಬರೀ ಕೇಸ್ ಅಂತ ತಿರುಗ್ತಿದ್ದ ಆ ಕಾಲವೇ ಚೆನ್ನಾಗಿತ್ತು ಅಂತ ಇವಾಗ ಅನ್ನಿಸ್ತಿದೆ. ಒಂದು ಮನೆ ಮಗನಾಗಿ ಎಲ್ಲರ ನೋವು ನೋಡಿಕೊಂಡು ಅದನ್ನು ಪರಿಹರಿಸೋ ಹೊಣೆ ಹೊರುವುದು ಅಷ್ಟು ಸುಲಭವಲ್ಲ. ಫ್ಯಾಮಿಲಿಯನ್ನು ಸಂತೋಷವಾಗಿಟ್ಕೊಂಡು ನಿಭಾಯಿಸುವುದು ಸುಲಭವಲ್ಲ. ಈ ವಿಷಯ ನನಗೆ ಇವಾಗ ಅರ್ಥವಾಗ್ತಿದೆ. ಆದರೆ ಮನೆ ಮಗನಾಗಿ ಅದು ನನ್ನ ಕರ್ತವ್ಯವೇ. ಯೋಚಿಸುತ್ತಾ ರೂಮು ಸೇರಿದ್ದ ಸಾಮ್ರಾಟ್. ಸಾಮ್ರಾಟ್, ಟೈಮ್ ಎಷ್ಟೊತ್ತಾಯಿತು, ಇವಾಗ ಬಂದ್ರಾ ನೀವು? ಮಲಗಿದ್ದವಳು ಎದ್ದು ಕುಳಿತು ಪ್ರಶ್ನಿಸಿದ್ಲು. ಹಾಂ, ಸ್ವಲ್ಪ ಕೆಲಸವಿತ್ತು, ಹಾಗಾಗಿ ತಡವಾಯಿತು. ಯೋಚನೆಯಲ್ಲಿದ್ದ ಅವನಿನ್ನು. ಸರಿ, ನಾಳೆ ಎಷ್ಟೊತ್ತಿಗೆ ಹೊರಡೋದು? ಇಲ್ಲ ಹೃದಯ, ನಾಳೆ ಬೇರೆ ಕೆಲಸವಿದೆ, ಹಾಗಾಗಿ ಎಲ್ಲಿಯೂ ಹೋಗ್ತಿಲ್ಲ. ಯಾಕೆ ಸಾಮ್ರಾಟ್ ಒಂಥರಹ ಇದ್ದೀರಾ? ಅಯ್ಯೋ ಹಾಗೇನಿಲ್ಲ, ನಿದ್ರೆ ಮಾಡಿಲ್ವಲ್ಲ ಹಾಗಾಗಿ. ನಕ್ಕು ನುಡಿದವನು ಮಲಗಲು ಹೋಗಿ ಮತ್ತೇನೋ ನೆನಪಿಸ್ಕೊಂಡು ಮೇಲೆದ್ದ. ಹೃದಯ, ಒಂದೈದು ನಿಮಿಷದಲ್ಲಿ ವಾಪಸ್ ಬರ್ತೀನಿ. ಮತ್ತೆಲ್ಲಿಗೆ ಸಾಮ್ರಾಟ್? ಐದೇ ನಿಮಿಷ ಬಂದು ಹೇಳ್ತೀನಿ. ನಮ್ಮ ಸಾಮ್ರಾಟ್ದು ಮುಗಿಯದ ಕತೆ, ಎಲ್ಲಿಗೆ ಹೋಗ್ತಾವನೆ? ಅಂದಹಾಗೆ ಎಲ್ಲರೂ ತಪ್ಪದೆ ಕತೆನ ಕೇಳಿದ ನಂತರ ನಿಮ್ಮ ಅನಿಸಿಕೆನ ತಿಳಿಸೋದು ಮರಿಬೇಡಿ.